ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ರವರ ಪರ ಶಾಸಕ ಅನಿಲ್ ಚಿಕ್ಕಮಾದು ಮತಯಾಚನೆ ಮಾಡಿದರು. ತಾಲೂಕಿನ ಕಂಚಮಳ್ಳಿ, ಹಂಪಾಪುರ, ಹೊಮ್ಮರಗಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಿರುಸಿನ ಪ್ರಚಾರವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ರವರ ಪರ ಪ್ರಚಾರ ಮಾಡಿ ಮಾತನಾಡಿದ ಅವರು, ಎರಡನೇ ಬಾರಿಗೆ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ ತಾಲೂಕಿನ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಕಾಂಗ್ರೆಸ್ ಪಕ್ಷವು ನುಡಿದಂತೆ ನಡೆಯುವ ಪಕ್ಷ. ತಾಲೂಕಿನಲ್ಲಿ ನಾನು ಶಾಸಕನಾಗಿ ತಾಲೂಕಿನ ಪ್ರತಿ ಗ್ರಾಮಗಳಿಗೂ ಸುಮಾರು ಎರಡು ಮೂರು ಬಾರಿ ಭೇಟಿ ಮಾಡಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ನಮ್ಮ ತಾಲೂಕು ಇನ್ನೂ ಸಹ ಹೆಚ್ಚು ಅಭಿವೃದ್ಧಿ ಹೊಂದಲು ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ರವರಿಗೆ ಅತಿ ಹೆಚ್ಚಿನ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು. ಶಾಸಕರ ಸಮ್ಮುಖದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷವನ್ನು ತೊರೆದು ಹಲವಾರು ಮುಖಂಡರು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾದರು.
ಅವಶ್ಯ ಅವಶ್ಯಕತೆ ಇರ್ತಕ್ಕಂಥದ್ದು ಇವು ಬಹು ಮುಖ್ಯ ನಮ್ಗೆ. ಕನಿಷ್ಠ ಅಂದ್ರೂ ಕೂಡ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮನೆ ಮೇಲೆ ನಮ್ಗೆ ಬೇಕು ಅಂತ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ. ಜೊತೆಗೆ ರಸ್ತೆಗಳು ನಮ್ಗೆ ಇಡೀ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಕ್ಷೇತ್ರ ಯಾವ್ದಾದ್ರು ಇದ್ರೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು. ಮೂರ್ ತಾಲೂಕು ಸೇರಿಸ್ಬೇಕು, ಅಷ್ಟು ದೊಡ್ಡ ಕ್ಷೇತ್ರ ನಮ್ದು. ಇಲ್ಲಿಗೆ ಅತಿ ಹೆಚ್ಚು ಮನೆಗಳು ಮತ್ತೆ ರಸ್ತೆಗಳು ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದೀನಿ ಖಂಡಿತವಾಗ್ಲು. ಯಾಕಂದ್ರೆ ನಮ್ಗೆ ನೀವು ಏನ್ ಹೈಯೆಸ್ಟ್ ವೋಟ್ ಕೊಡ್ತೀರಿ ಅದು ಡಿಪೆಂಡ್ ಆಗ್ತದೆ. ನಮ್ಗೆ ಏನೇ ಅನುದಾನಗಳು ಬೇಕು ಅಂದ್ರೆ ನಾವು ಅತಿ ಹೆಚ್ಚು ಅನು ಮತದಾನವನ್ನು ಕೊಟ್ಟು ಹೈಯೆಸ್ಟ್ ಲೀಡರ್ ಗೆಲ್ಸ್ಕೊಟ್ರೆ ನಮ್ಗೆ ಇಲ್ಲಿ ಹೆಚ್ಚಿನ ರೀತಿ ಅನುದಾನಗಳು ಸಿಗ್ತದೆ ಅನ್ನೋ ಒಂದು ಕಾರಣದಿಂದ ಈ ಕೆಲಸವನ್ನ ಮಾಡ್ತಿದ್ದೀನಿ. ಅದರಿಂದ ತಮ್ಮೆಲ್ಲರಿಗೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಮನವಿ ಮಾಡಿಷ್ಟೇನೆ, ತಾವೇನೇ ಸಲಹೆ ಸಹಕಾರವನ್ನು ಕೊಡೋದಿದ್ರು ಖಂಡಿತವಾಗ್ಲೂ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆ ನಮ್ಮ ಮನೆಗೆ ಬನ್ನಿ. ಒಂಬತ್ತು ಗಂಟೆ ಮೇಲೆ ನಂತರ ಹತ್ತು ಗಂಟೆ ಮೇಲೆ ಪ್ರಚಾರಕ್ಕೆ ನಾನು ಪ್ರಾರಂಭವನ್ನ ಮಾಡ್ತೀನಿ. ಇದಾದ ನಂತರ ಇನ್ನೂ ಕೂಡ ಎರಡು ಪಂಚಾಯತಿಗಳನ್ನ ನಾವು ಹಾಕೊಂಡಿದ್ದೀವಿ, ಒಂಬ್ರುಗಳ್ಳಿ, ಬಾಚೇಗೌಡನಹಳ್ಳಿ, ನಾಳೆ ಕ್ಯಾತ್ನಹಳ್ಳಿ, ಆಲ್ನಹಳ್ಳಿ ದುಡ್ಡು ಬರ್ತಕ್ಕಂಥ ಕೆಲಸವನ್ನ ಮಾಡಿದೆ. ಜೊತೆಗೆ ಅನ್ನ ಬಗ್ಗೆ ಕೊಟ್ಟಿದೆ, ಮತ್ತೆ ಶಕ್ತಿ ಯೋಜನೆಯನ್ನ ಕೊಟ್ಟಿದ್ದೀವಿ. ಜೊತೆಗೆ ಯುವ ನಿಧಿಯನ್ನು ಕೂಡ ಈ ಸತಿ ಇಂಪ್ಲಿಮೆಂಟೇಷನ್ ಮಾಡಕ್ಕೆ ಅಪ್ಲಿಕೇಶನ್ಸ್ ನಾವು ಕೊಡ್ತಿದ್ದೀವಿ. ಜೊತೆಗೆ ಗೃಹ ಜ್ಯೋತಿನೂ ಕೂಡ ನಾವು ಕೊಟ್ಟಿದ್ದೀವಿ. ಈ ಐದು ಕಾರ್ಯಕ್ರಮಗಳು ಕೂಡ ಪ್ರತಿ ಮನೆ ಮನೆಗೂ ಕೂಡ ತಲುಪ್ತಾ ತಲುಪ್ತಾ ಇದೆ. ಯಾರು ಕೂಡ ಅದು ಪ್ರಶ್ನೆ ಮಾಡಿ. ಇವತ್ತು ಬಿಜೆಪಿಯವರು ಒಂದು ಜನಪರವಾದಂತ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿಲ್ಲ. ಅದನ್ನ ನೀವು ಉದಾಹರಣೆ ಮಾಡಿ. ಇವತ್ತು ನಾನು ಇನ್ನೊಬ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಬಿಜೆಪಿ ಅವ್ರಿಗೆ ಕೆಲವರು ವೋಟ್ ಹಾಕಿರ್ಬೋದು. ಎಷ್ಟು ಬಾರಿ ತಮ್ಮ ತಾಲೂಕಿಗೆ ಬಂದು ಭೇಟಿಯನ್ನ ಮಾಡಿದ್ದಾರೆ, ಯಾವ್ಯಾವ ಅನುದಾನಗಳನ್ನ ಕೊಟ್ಟಿದ್ದಾರೆ, ಇದನ್ನ ಚರ್ಚೆ ಮಾಡಿ ತಾವು. ನಾನೇ ಇವತ್ತು ತಂದೆಯವರು ಧ್ರುವಣ್ಣ ಸಾಹೇಬ್ ಇದ್ದ ಸಂದರ್ಭದಲ್ಲಿ ಧ್ರುವಣ್ಣ ಸಾಹೇಬ್ ಎಂ ಪಿ ಇದ್ರು, ತಂದೆಯವರು ಶಾಸಕರು, ಇಬ್ರು ಉತ್ತಮ ಕೆಲಸ ಮಾಡಿದ್ಕೆ ತಾಲೂಕು ಅಭಿವೃದ್ಧಿ ಆಯ್ತು. ನನಗೆ ಅವತ್ತು ಸರ್ಕಾರ ಇರ್ಲಿಲ್ಲ, ಆದ್ರೂ ಕೂಡ ಸರ್ಕಾರ ಇಲ್ಲ ಅಂತ ಮನೇಲಿ ನಾನು ಕೂರ್ಲಿಲ್ಲ. ಬಹಳ ಪ್ರಯತ್ನ ಪಟ್ಟು ನಾನು ಒಬ್ಬನೇ ಹೋರಾಟವನ್ನ ಮಾಡಿ ಅನುದಾನಗಳನ್ನ ತಂದು ಈ ತಾಲೂಕಿನಲ್ಲಿ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದೆ. ನನ್ಗೆ ಇವತ್ತು ನಿಜವಾಗ್ಲೂ ಒಬ್ರು ಸಂಸದರು ಗೆದ್ರೆ ಇನ್ನೂ ಕೂಡ ಉತ್ತಮವಾಗಿ ಕೆಲಸವನ್ನ ಮಾಡ್ಬೇಕಾಗ್ತದೆ. ಎಲ್ಲಾನು ಶಾಸಕರೇ ಮಾಡಕ್ಕಾಗಲ್ಲ, ಸಂಸದರು ಬೇಕು, ಕೆಲಸ ಕಾರ್ಯಗಳು ಮಾಡಕ್ಕೆ ಅವ್ರ ಕೈ ಜೋಡಿಸ್ಬೇಕು. ಆದ್ರಿಂದ ಇವತ್ತು ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಸುನಿಲ್ ಬೋಸ್ ಅವರು ತಮ್ಮೆಲ್ಲರೂ ಕೂಡ ಪರಿಚಿತರು. ಕನಕ ಭವನಕ್ಕೂ ಕೂಡ ಬಂದು ಪರಿಚಯನ ಮಾಡ್ಕೊಂಡಿದ್ದಾರೆ. ಅವ್ರು ಯಾರಂದ್ರೆ ಮಾದೇವಪ್ಪನವರ ಸುಪುತ್ರರು ಮಾದೇವಪ್ಪ ಸಾಹೇಬರು. ಇವರು ಸಮಾಜ ಕಲ್ಯಾಣ ಸಚಿವರಾಗಿ ಕೆಲಸ.
ಈ ವೇಳೆ ಮೈಮೂಲ್ ನಿರ್ದೇಶಕ ಹಿರೇಗೌಡ ಮಾತನಾಡಿದರು.
ಪ್ರಚಾರಕ್ಕೋಸ್ಕರ ಅವರು ಹಂಪಾಪುರ ಹೋಬಳಿಯ ಹೆಡ್ ಕ್ವಾರ್ಟರ್ಗೆ ಹದಿನೈದನೇ ತಾರೀಕು ಹತ್ತುವರೆಗೆ ಬರ್ತಾರೆ. ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲನೇ ಜಿಲ್ಲಾ ಪಂಚಾಯತಿ ಹಂಪಾಪುರ. ಇಲ್ಲಿ ನಿಮ್ಮ ಹೆಡ್ ಕ್ವಾರ್ಟರ್ಗೆ ಹಂಪಾಪುರದ ಹೋಬಳಿ ಎಂಟು ಗ್ರಾಮ ಪಂಚಾಯತಿ ಎಲ್ಲ ಕಾಂಗ್ರೆಸ್ ಬಂಧುಗಳನ್ನ ಇಲ್ಲಿಗೆ ಬರಕ್ಕೆ ಹೇಳಿದ್ವಿ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಮನ್ನು ಸಭೆ ಕರೆದು ಏನ್ ಶಾಸಕರಿಗೆ ಎರಡನೇ ಬಾರಿಗೆ ಹೆಚ್ಚು ಒತ್ತು ಕೊಟ್ಟು ಮೂವತ್ತಾರು ಸಾವಿರದ ಅಂತರದಿಂದ ಗೆಲ್ಲಿಸಿ ಒಳ್ಳೆ ಉತ್ತಮವಾದ ಕೆಲಸವನ್ನ ಮಾಡ್ಲಿಕ್ಕೆ, ಒಂದು ಬಾರಿ ಗೆದ್ದವರು ಇನ್ನೊಂದು ಬಾರಿ ಗೆಲ್ತಿರ್ಲಿಲ್ಲ ಅಂತ ಒಂದ ಒಂದು ಇದನ್ನ ಅಳಿಸಿ ಹಾಕಿ ಮೂವತ್ತಾರು ಸಾವಿರ ಅಂತರಗಳಿಂದ ಗೆಲ್ಲಿಸಿ ಉತ್ತಮವಾದ ಶಾಸಕರಾಗಿ ಕೆಲಸ ಮಾಡಿ ಗುರುತಿಸಿದ್ದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಅವ್ರನ್ನ ಜನರಲ್ ಅಧ್ಯಕ್ಷರು ಮಾಡವ್ರೆ. ಈಗ ಲೋಕಸಭಾ ಸದಸ್ಯ ಅಭ್ಯರ್ಥಿಯಾದಂತ ಸುನಿಲ್ ಬೋಸ್ ಅವ್ರು ಗೆದ್ರೆ, ಹಿಂದೆ ಚಿಕ್ಕಮಾದು ಸಾಹೇಬರು ಮತ್ತು ಧ್ರುವಣ್ಣ ಸಾಹೇಬರು ಒಟ್ಟಿಗೆ ಸೇರಿ ಜೋಡತ್ಗಳಾಗಿ ಕೆಲಸ ಮಾಡಿದ್ರಲ್ಲ ಈ ತಾಲೂಕಿನ ಅಭಿವೃದ್ಧಿಗೆ, ಆ ರೀತಿ ಸುನಿಲ್ ಬೋಸ್ ಅವರು ಮತ್ತು ನಮ್ಮ ಎಂ ಎಲ್ ಎ ಅವರು ಅನಿಲ್ ಚಿಕ್ಕಮಾದು ಅವರು ಜೊತೆಗೂಡಿ ಈ ತಾಲೂಕಿನ ಉತ್ತಮವಾದ ಕೆಲಸಗಳನ್ನ ಮಾಡ್ಲಿಕ್ಕೆ, ಇನ್ನೇನು ಉಳಿದಿರೋ ಕೆಲಸಗಳನ್ನ ಮಾಡ್ಲಿಕ್ಕೆ ಸರ್ಕಾರ ನಮ್ಮದೇ ಇದೆ. ಅದ್ರ ಜೊತೆಗೆ ಲೋಕಸಭಾ ಸದಸ್ಯರು ಸೇರಿದ್ರೆ ಒಟ್ಟಿಗೆ ಕೆಲಸ ಮಾಡ್ಲಿಕ್ಕೋಸ್ಕರ, ಅವ್ರ ಕೈ ಬಲಪಡಿಸಕ್ಕೋಸ್ಕರ, ಈ ತಾಲೂಕಿನ ಅಭಿವೃದ್ಧಿಗೋಸ್ಕರ ಅವ್ರನ್ನ ನಮ್ಮ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ನಮ್ಮ ಹೊಣೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಮ್ಮ ನಮ್ಮ ಬೂತ್ಗಳಲ್ಲಿ ಹೆಚ್ಚಿನ ಮತದಾನವನ್ನ ಲೀಡನ್ನ ಕೊಟ್ಟು ಅವ್ರು ಗೆಲ್ಲಿಸ್ಲಿಕ್ಕೆ ನಮ್ಮ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಅದ ನಿರಂತರವಾಗಿ ಎಲ್ಲ ಫಲಾನುಭವಿಗಳಿಗೂ ತಲುಪಿದೆ. ಅದನ್ನ ಪ್ರಚಾರ ಮಾಡಿ ನಮ್ಮ ಸರ್ಕಾರದಿಂದ ಐದು ಗ್ಯಾರಂಟಿಲಿ ಎಲ್ಲಾ ಕಾರ್ಯಕ್ರಮವನ್ನು ಎಲ್ಲಾ ಪಕ್ಷದವರು ಸಹ ಅನುಭವಿಸ್ತಾ ಇದ್ದಾರೆ. ದಯಮಾಡಿ ಉತ್ತಮವಾದ ಸರ್ಕಾರ ಒಳ್ಳೆ ಕಾರ್ಯಕ್ರಮ ಕೊಟ್ಟದ, ಅದಕ್ಕೋಸ್ಕರ ನಮ್ಮ ಅಭ್ಯರ್ಥಿಯನ್ನ ಬೆಂಬಲಿಸಿ. ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಅದಕ್ಕೋಸ್ಕರ ನಾವು ಅವ್ರನ್ನ ಬೆಂಬಲಿಸಿ ಜಯಶೀಲರನ್ನಾಗಿ ಮಾಡಿದ್ರೆ ಹೆಚ್ಚಿನ ಮತದಾನವನ್ನು ಕೊಟ್ಟು ನಮ್ಮ ಬೂತ್ಗಳಲ್ಲಿ ಲೀಡ್ ಕೊಟ್ಟು ನಮ್ಮ ಊರನ್ನ ಕೆಲಸ ಮಾಡ್ಲಿಕ್ಕೆ ಮಾಡಿಸ್ಲಿಕ್ಕೋಸ್ಕರ.
ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಜಾಜ್ ಪಾಷಾ, ಎಚ್ಸಿ ನರಸಿಂಹಮೂರ್ತಿ, ಮರಿದೇವಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.